ರಂಗಭೂಮಿ ನಿರ್ದೇಶಕ ಅಜ್ಜಪ್ಪನಹಳ್ಳಿ ರಾಜಶೇಖರ್ಗೆ ಗೌರವ ಡಾಕ್ಟರೇಟ್, ಅತ್ತಿವಟ್ಟ ಮಹಿಳಾ ಸಂಘದಿಂದ ಅಭಿನಂದನೆ. ಭಾರತದ ಸಂಸ್ಕೃತಿಯ ಪ್ರತೀಕವಾಗಿರುವ ರಂಗಭೂಮಿ ಕಲೆ ಎಲ್ಲರನ್ನೂ ಕೂಡ ಕೈಬೀಸಿ ಕರೆಯುತ್ತದೆ. ಆದರೆ ಕೆಲವರನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳುತ್ತದೆ. ಅಂತಹ ಆಯ್ಕೆಯಾದ ಮುತ್ತುಗಳಲ್ಲಿ ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ಅಜ್ಜಪ್ಪನಹಳ್ಳಿ ಗ್ರಾಮದ ರಾಜಶೇಖರ್ ಅವರು ಕೂಡ ಒಬ್ಬರಾಗಿದ್ದಾರೆ. ಇವರೇನು ಮೂಲತಃ ಕಲಾವಿದರ ಕುಟುಂಬದವರಲ್ಲ. ಆದರೂ ಕೂಡ ಇವರಿಗೆ ಬಾಲ್ಯದಲ್ಲಿಯೇ ರಂಗಭೂಮಿ ಕಲೆಯತ್ತ ಆಸಕ್ತಿ ಬಂದು ಹಲವಾರು ನಾಟಕಗಳಲ್ಲಿ ಅಭಿನಯಿಸುತ್ತಾ ಪಾತ್ರಧಾರಿಯಾಗಿ ಹಾರ್ಮೋನಿಯಮನ್ನು ಕರಗತ ಮಾಡಿಕೊಂಡು ನಾಟಕ ನಿರ್ದೇಶಕರಾಗಿಯೂ ಕೂಡ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶಗಳಲ್ಲಿ ಸಾವಿರಾರು ಶಿಷ್ಯರನ್ನು ಹೊಂದಿದ್ದು ನೂರಾರು ನಾಟಕಗಳನ್ನು ಪ್ರದರ್ಶನ ಮಾಡಿದ್ದಾರೆ. ಸತ್ಯ ಹರಿಶ್ಚಂದ್ರ, ಕುರುಕ್ಷೇತ್ರ, ಶ್ರೀಕೃಷ್ಣ ಸಂಧಾನ, ಧರ್ಮರಾಜ್ಯ ಸ್ಥಾಪನೆ, ಸಾಮ್ರಾಟ್ ಸುಯೋಧನ, ಭಕ್ತ ಪ್ರಹ್ಲಾದ, ನಲ್ತಂಗ, ಶನಿ ಪ್ರಭಾವ, ಸಂಪೂರ್ಣ ರಾಮಾಯಣ, ಶ್ರೀಕೃಷ್ಣ ಗಾರುಡಿ ಸೇರಿದಂತೆ ಕನ್ನಡ, ತೆಲುಗು ನಾಟಕಗಳನ್ನು ಕೂಡ ಕಲಿಸುವುದಲ್ಲದೆ ಆಂಧ್ರ, ತಮಿಳುನಾಡು, ಕರ್ನಾಟಕ ರಾಜ್ಯಗಳಲ್ಲಿಯೂ ಕೂಡ ಇವರು ಹೆಸರುವಾಸಿಯಾಗಿದ್ದಾರೆ. ಇವರನ್ನು ಗುರುತಿಸಿ ಏಷ್ಯನ್ ಕಲ್ಚರ್ ಯೂನಿವರ್ಸಿಟಿಯವರು ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಅಭಿನಂದಿಸಿದ್ದಾರೆ. ಇವರ ಈ ಸಾಧನೆಗೆ ಹೊಸಕೋಟೆ ತಾಲೂಕಿನ ಅತ್ತಿವಟ್ಟ ಗ್ರಾಮದ ಮಹಿಳಾ ಕಲಾವಿದ ತಂಡದವರು ಇವರಿಗೆ ಸನ್ಮಾನ ಮಾಡಿದ್ದಾರೆ. ಇವರು ಅತ್ತಿವಟ್ಟ ಗ್ರಾಮದಲ್ಲಿ ಮಹಿಳಾ ಮಹಿಳೆಯರಿಗೋಸ್ಕರವಾಗಿಯೇ ಶ್ರೀಕೃಷ್ಣ ನಾಟಕವನ್ನು ಕಲಿಸಿದ್ದು, ಮಾರ್ಚ್ ಹತ್ತರಂದು ಪ್ರದರ್ಶನ ಮಾಡಲು ಸಿದ್ಧತೆಯನ್ನು ನಡೆಸಿದ್ದು, ಈ ತಂಡದಿಂದ ಇವರಿಗೆ ಅಭಿನಂದನೆ ಕೂಡ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ನಿರ್ದೇಶಕರಾದ ನಟರಾಜ್ ಎಂಎನ್ಆರ್ ಅವರು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಮಂಜುನಾಥ್ರವರು ಮತ್ತು ಕಲಾವಿದರ ಸಂಘದ ಹಿರಿಯ ಸಲಹೆಗಾರರ ಭಾಗವತರು ಆದ ಮುನ್ರಾಜ್ ದಾಸರು ಹಾಗೂ ಗ್ರಾಮದ ಕಲಾವಿದರು ಮುಖಂಡರು ಆದ ನಾಗಪ್ಪನವರು ಸೇರಿದಂತೆ ಮಹಿಳಾ ತಂಡದ ಎಲ್ಲ ಕಲಾವಿದರು ಉಪಸ್ಥಿತರಿದ್ದು ಶುಭ ಕೋರಿದ್ದಾರೆ. ಇದೇ ಸಂದರ್ಭದಲ್ಲಿ ಮುನ್ರಾಜ್ ಭಾಗವತ್ರವರನ್ನು ಕೂಡ ಅಭಿನಂದಿಸಿದರು.
ನಮಸ್ಕಾರ, ನಾನು ನಿಮ್ಮ ನಟರಾಜ್ ಎಮ್ಮೆನಾರ್ ಮಾತಾಡ್ತಾ ಇದ್ದೀನಿ, ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ನಿರ್ದೇಶಕರು. ಬಂಧುಗಳೇ, ಎಲೆಮರೆ ಕಾರಿ ಕಾಯಂಗಿ ಹಲವಾರು ವರ್ಷಗಳಿಂದ ಸಾವಿರಕ್ಕೂ ಹೆಚ್ಚು ನಾಟಕಗಳ ನಿರ್ದೇಶನ ಮಾಡಿ ಕನ್ನಡ, ತೆಲುಗು, ತಮಿಳು, ಕರ್ನಾಟಕ, ಆಂಧ್ರ, ತಮಿಳುನಾಡು ಮೂರು ರಾಜ್ಯಗಳಲ್ಲೂ ಕೂಡ ಸಾವಿರಾರು ಶಿಷ್ಯರನ್ನು ಹೊಂದಿ ಸಾವಿರಾರು ನಾಟಕಗಳನ್ನು ಪ್ರದರ್ಶನ ಮಾಡಿ ಕುರುಕ್ಷೇತ್ರ, ರಾಮಾಯಣ, ಭಕ್ತ ಪ್ರಹ್ಲಾದ, ಸತ್ಯ ಹರಿಶ್ಚಂದ್ರ ಹೀಗೆ ಹತ್ತು ಹಲವು ನಾಟಕಗಳ ನಿರ್ದೇಶನ ಮಾಡಿ ಎಲೆಮರೆ ಕಾಯಿಯಂತೆ ಇದ್ದಂಥ ಪ್ರತಿಭಾನ್ವಿತ ರಂಗ ನಿರ್ದೇಶಕರಾಗಿರ್ತಕ್ಕಂಥ ರಾಜಶೇಖರ್ ದೊಡ್ಡಣ್ಣವರು ಅವರಿಗೆ ಮೊನ್ನೆಯಷ್ಟೇ ಡಾಕ್ಟರ್ ಗೌರವ ಡಾಕ್ಟರೇಟ್ ಪದವಿ ಬಂದಿದೆ. ಆ ಒಂದು ಗೌರವ ಡಾಕ್ಟರೇಟ್ ಬಂದಿರೋ ಸಲುವಾಗಿ ಅತ್ತಿವಟ್ಟ ವೇಣುಗೋಪಾಲ ಸ್ವಾಮಿ ಮಹಿಳಾ ನಾಟಕ ತಂಡದವರು ಅವರನ್ನು ಗುರುತಿಸಿ ಅವರ ಡಾಕ್ಟರೇಟ್ ಬಂದಿರೋದಕ್ಕೆ ಅವರಿಗೆ ಅಭಿನಂದನೆ ಮಾಡಿದ್ದಾರೆ. ಸೊ ಅವ್ರಿಗೆ ಇನ್ನೂ ಮತ್ತಷ್ಟು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳು ಬರಲಿ ಅಂತೇಳಿ ನಾವಾದರೂ ಶುಭ ಹಾರೈಸ್ತಾ ಇದ್ದೀವಿ.
ಆತ್ಮೀಯ ಕಲಾ ಬಂಧುಗಳೇ, ಈಗ ನಡೀತಾ ಇರ್ತಕ್ಕಂಥ ಈ ವೇದಿಕೆಯ ಕಾರ್ಯಕ್ರಮ ಅಜ್ಜಪ್ಪನಹಳ್ಳಿ ರಾಜಶೇಖರ್ ಅನೇಕ ನಾಟಕಗಳ ನಿರ್ದೇಶಕರಾಗಿ ಅನೇಕ ಗ್ರಾಮಗಳಲ್ಲಿ ಅನೇಕ ನಟರುಗಳನ್ನು ತಿದ್ದಿ ತಮಿಳು, ತೆಲುಗು, ಕನ್ನಡ ಅನೇಕ ನಾಟಕಗಳನ್ನು ಯಶಸ್ವಿಯಾಗಿಸಿ ನಮ್ಮ ಈ ಅತ್ತಿವಟ್ಟ ಗ್ರಾಮಕ್ಕೆ ಬಂದು ಇಲ್ಲಿ ಕೂಡ ಮಹಿಳಾ ಕಲಾವಿದರನ್ನ ಭಾಳ ಅದ್ಧೂರಿಯಾಗಿ ತಿದ್ದಿ ತಿ ಈಗ ಪ್ರದರ್ಶನಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅಂಥವರಿಗೆ ಒಂದು ಡಾಕ್ಟರೇಟ್ ಅಂತಕ್ಕಂಥ ಪದವಿ ಅವರಿಗೆ ಲಭ್ಯವಾಗಿರ್ತಕ್ಕಂಥ ಕಾರಣ ಈ ಒಂದು ಮಹಿಳಾ ಏನು ಸಂಘ ಇದೆ, ಎಲ್ಲ ಮಹಿಳೆಯರು ಸೇರಿ ಈ ನಾಟಕದ ತಂಡದ ಪರವಾಗಿ ಅವರಿಗೆ ಉತ್ಪೂರ್ವಕ ಒಂದು ಅಭಿನಂದನೆ ಸಲ್ಲಿಸ್ತಾ ಅವರಿಗೆ ಸನ್ಮಾನ ಅಂತಕ್ಕಂಥದ್ದನ್ನು ಮಾಡಿ ಅವರ ಮನೋ ಇಚ್ಛೆ ಏನಿದೆ ಅದನ್ನು ನೆರವೇರಿಸ್ಕೊಳ್ತಾ ಇದ್ದಾರೆ. ಇವರಿಗೆ ಇನ್ನೂ ಅನೇಕ ಪ್ರಶಸ್ತಿಗಳು ಪ್ರದಾನವಾಗಲಿ, ಒಳ್ಳೆ ಕಡೆ ಒಳ್ಳೆ ಹೆಸರು ಮಾಡಿ ಕೀರ್ತಿವಂತರ ಯಶೋವಂತರಾಗಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ, ನಮ್ಮ ಒಂದು ಇದಕ್ಕೆ ಬಂದಾಗ ಅವರಿಗೆ ಡಾಕ್ಟ್ರೇಟ್ ಬಂದಿರತಕ್ಕಂಥದ್ದು ನಮಗೂ ಕೂಡ ಭಾಳ ಹೆಮ್ಮೆಯ ಸಂಗತಿ. ಅದರಲ್ಲಿ ನಮ್ಮ ಪಾತ್ರವೂ ಕೂಡ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅವರಿಗೆ ಭಗವಂತ ಹೆಚ್ಚಿನ ಆಯು ಆರೋಗ್ಯದ ಕೊಡಲಿ ಅಂತ ಈ ಸುಸಂದರ್ಭದಲ್ಲಿ ಪ್ರಾರ್ಥನೆ ಮಾಡೋಣ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಗುರುಗಳಾದ ರಾಜಶೇಖರ್ ಗುರೂಜಿಯವರು ನಾವು ಕೇಳ್ಕೊಂಡಾಗ, ನಾವು ಅತ್ತಿವಾಡದಿಂದ ಒಂದು ಮಹಿಳಾ ನಾಟಕ ಅಭಿನಯಿಸಬೇಕು ಅಂತ ಕೇಳ್ಕೊಂಡಾಗ ಸುಮಾರು ಗುರುಗಳನ್ನ ಕೇಳ್ಕೊಂಡ್ವಿ. ಆದರೆ ಅವರು ಇಲ್ಲಮ್ಮ ಆಗಲ್ಲ ಅಂತ ಹೇಳಿದರು. ಆದರೆ ನಮ್ಗೆ ತವಟಳ್ಳಿ ಗುರೂಜಿನ ಕರ್ಕೊಂಡೋಗಿ ಕೇಳಿದ್ದಕ್ಕೆ ಅವ್ರು ಆಯ್ತಮ್ಮ, ನಮ್ಮ ಹೆಣ್ಮಕ್ಳ ಥರ ನೀವು ನಡ್ಸ್ಕೊಡ್ತೀರಿ ಅಂತೇಳಿ ನಾವೇನೇ ಒಂದು ತಪ್ಪು ಮಾಡಿದರೂ ಸಹ ಅದನ್ನು ತಿದ್ದಿ ಬುದ್ಧಿ ಹೇಳಿ ನಮ್ಮನ್ನು ಒಂದು ಸಿಲಿಯಾಗಿ ಇದು ಮಾಡಿ ನಿಮ್ಮ ಮುಂದೆ ನಿಲ್ಲಿಸಿದ್ದಾರೆ. ಮಾರ್ಚ್ ಹತ್ತನೇ ತಾರೀಕು ಆಡ್ತೀರಿ, ಎಲ್ಲರೂ ಬಂದು ಪ್ರೋತ್ಸಾಹಿಸಿ. ನಮ್ಮ ರಾಜಶೇಖರ್ ಗುರುಜಿಯವ್ರಕ ಮೊನ್ನೆ ತಾನೇ ಡಾಕ್ಟ್ರೇಟ್ ಪದವಿ ಕೊಟ್ಟಿದ್ದಾರೆ. ಅಂಥ ಒಂದು ಗುರುಗಳು ನಮಗೂ ಸಿಕ್ಕಿರೋದ್ರಿಂದ ತುಂಬ ಸಂತೋಷ. ಅವ್ರ ಕ ನೆರವಾಗಿ ನಮ್ಮ ಮುನ್ರಾಜ್ ಗುರುಜಿನೂ ತುಂಬ ಚೆನ್ನಾಗಿ ಹೇಳ್ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿದ್ದಾರೆ.